Hi guys, welcome back to my YouTube channel. So ಎಲ್ಲರೂ ಹೇಗಿದ್ರೆ, ಎಲ್ಲ ಆರಾಮಾಗಿದ್ರೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾವಿವತ್ತು ನನ್ನ ಮಗಳಿಗೆ ಮುಡಿ ಕೊಡೋದಕ್ಕೆ ಅಂತ ಅಂದ್ಬಿಟ್ಟು ನಮ್ಮ ಮನೆ ದೇವರಿಗೆ ಹೊರಟಿದ್ದೀವಿ. ಸೊ ನಾವು ಊರ ಕಡೆಯಿಂದ ಬಸ್ಸಲ್ಲಿ ಬಂದ್ವಿ. ಬಸ್ಸಲ್ಲಿ ಬಂದುಬಿಟ್ಟು ಇಲ್ಲಿ ನವೀನ್ ಅವರು ಬೆಂಗಳೂರಿಂದ ಬಂದಿದ್ದರು. ಸೊ ಅವರು ವೆಯ್ಟ್ ಮಾಡ್ತಾಯಿದ್ರು, ಮುಂಚೆನೇ ಬಂದು ಇಲ್ಲಿಂದ ಒಟ್ಟಿಗೆ ಹೋಗೋಣ ಅಂತ. ನಾವು ಸ್ವಲ್ಪ ಬೇಗನೆ ಬಂದಿದ್ವಿ. ಆ್ಯಕ್ಚುಲಿ ನವೀನ್ ಅವರು ಕೂಡ ಒಂದು ಹತ್ತು ನಿಮಿಷ ಬೇಗ ಬಂದು ವೆಯ್ಟ್ ಮಾಡ್ತಿದ್ರು. ನೋಡಿ, ನೆಕ್ಸ್ಟು ಹೊರಡ್ತಾ ಇದ್ದೀವಿ. ನಮ್ಮದು ಮನೆ ದೇವ್ರು ಬಂದು ಮೂಕಿಕೆರೆಯಲ್ಲಿ ಇರೋದು. ಸೊ ಇದು ಬಂದು ಹಿರಿಸಾವೆಯಿಂದ ಮುಂದೆ ಬರೋದು. ಅಲ್ಲಿಗೆ ಹೊರಡ್ತಾ ಇದ್ದೀವಿ ಇವಾಗ. ಅಲ್ಲಿಗೆ ವೆಹಿಕಲ್ಸ್ ಯಾವೂ ಇಲ್ಲ, ಅಂದರೆ ಬಸ್ ಆಗಲಿ ಈ ಥರ ಯಾವುದು ವೆಹಿಕಲ್ಸ್ ಇಲ್ಲ. ಸೊ ಓನ್ ವೆಹಿಕಲ್ಸಲ್ಲೇ ಹೋಗಬೇಕು ಅಲ್ಲಿಗೆ ಹೋಗಬೇಕು ಅಂತ ಅಂದರೆ. ಅದಕ್ಕೆ ನವೀನ್ ಅವರು ಬೆಂಗಳೂರಿಂದ ಬಂದರೆ ಲೇಟಾಗುತ್ತೆ ಅಂತ ಅಂದ್ಕೊಂಡು ಹೊರಟಿದ್ವಿ. ನೋಡಿ, ಸೀರೆ ಎಲ್ಲ ತೊಗೊಂಡು ಅಲ್ಲಿ ಏನೇನು ಬೇಕೋ ಪೂಜೆ ಸಾಮಾನುಗಳೆಲ್ಲನೂ ತೊಗೊಂಡಿದ್ದೀವಿ. ಹಾಂ, ಸಾಕು. ಬಂದೋಗೈಸ್ ಇವಾಗ. ಇದೇ ನೋಡಿ ನಮ್ಮ ಮನೆದೇವರು.
ಇಲ್ಲೇ ಬುಡಕ್ಕೆ ಆಡ್ತದ ನಿನಗೆ.
ವಾವ್, ಎಷ್ಟು ಚೆನ್ನಾಗಿದೆ ಮಾರ್ನಿಂಗ್ ಟೈಮ್ ಅಂದರೆ.
ಇಲ್ಲ ಇಲ್ಲಿ ಹಾಕದೆ. ಇಲ್ಲಿ ಹಾಕ್ತಾರೆ, ಅಲ್ಲಿ
ಇವಾಗ ಎಷ್ಟು ಟೈಮು? ಎಂಟು ಗಂಟೆಗೆ ಬಂದಿದ್ದೀವಿ.
ನಿಂತೆ ಬಿಡ್ಕೊಂಡು ಕೂತ್ಕೋ.
ಕೂತ್ಕೊಳ್ಳೋ ಕುರ್ಚಿ ಮತ್ತೆ ಎಳ್ಕೊಂಡು ಕೈಗೆ.
ನೀನು ಬಟ್.
ಅಲ್ಲಿ ದೇವಸ್ಥಾನದಲ್ಲಿ ಸೀರೆ ಎಲ್ಲ ಕೊಟ್ಟು ಬಂದ್ವಿ, ಅಂದರೆ ಇಟ್ಟು ಪೂಜೆ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು. ಇಲ್ಲಿ ಫಸ್ಟು ಈ ಥರ ಮುಡಿನ ಕೊಟ್ಕೊಂಡು ಆಮೇಲೆ ಅಲ್ಲಿ ಪೂಜೆಗೆ ಹೋಗಬೇಕಲ್ವ, ಹಾಗಾಗಿ ಬಂದ್ವಿ. ನೋಡೋಣ ನನ್ನ ಮಗಳು ಏನು ಮಾಡ್ತಾಳೋ ಏನೋ ಅಂತ ಭಯ ಆಗಿತ್ತು. ಅಂದರೆ ತುಂಬ ಅಳ್ತಾಳೋ ಅಥವಾ ಏನು ಎತ್ತ ಅಂತ. ನೀವೇ ನೋಡಿ ಹೇಗೆ ಕೂತಿದ್ಲು ಅಂತ. ಸೊ ಇಟ್ಕೊಂಡು ಕೂತ್ಕೊಳ್ಳಿ ಅಂತ ನಮ್ಮ ಅತ್ತೆ ಕರೆಕ್ಟಾಗಿ ಕೂರಿಸ್ಕೊತ ಕೂರಿಸ್ತಾ ಇದ್ದಾರೆ. ನೋಡಿ, ಏನು ಅವಳಿಗೆ ಇನ್ನೂ ಅಂದರೆ ಏನು ಗೊತ್ತಾಗಿಲ್ಲ ಏನು ಮಾಡ್ತಾ ಇದ್ದಾರೆ ಏನು ಅಂತ. ಸೊ ಸ್ಟಾರ್ಟಿಂಗು ಸುಮ್ಮನೆ ಕೂತ್ಕೊಂಡ್ಲು ನೀಟಾಗಿ, ಏನು ಆ ಕಡೆ ಈ ಕಡೆ ಅಲ್ಗಾಡದೆ ನೀಟಾಗೇ ಕೂತ್ಕೊಂಡ್ಲು. ಸೊ ನಾವು ನೆಗಾಡ್ತಾ ಇದ್ವಿ, ಏನು ಇಷ್ಟು ನೀಟಾಗಿ ಕೂತ್ಕೊತಾ ಇದ್ದಾಳಲ್ಲ ಅಳಲ್ವೇನೋ ಅಂತ ಅಂದ್ಕೊಂಡು ನೆಗಾಡ್ತಾ ಇದ್ವಿ. ಅಷ್ಟರಲ್ಲೇ ಏನಾದರೂ ಒಂದು ಇದ್ದೇ ಇರುತ್ತಲ್ವ. ಇವಾಗ ಮಕ್ಕಳು ಎಷ್ಟೋ ಮಕ್ಕಳು ತುಂಬಾ ರಗಳೆ ಮಾಡ್ತಾರೆ ಮಾಡ್ತಾರೆ ಬಟ್ ನನ್ನ ಮಗಳು ಅದಕ್ಕಿಂತ ಬೆಟರ್, ಏನು ಅಷ್ಟೊಂದು ರಗಳೆ ಮಾಡಲಿಲ್ಲ. ಹತ್ರು ಕೂಡ ಸ್ವಲ್ಪ ಹೊತ್ತು ಹತ್ಬಿಟ್ಟು ಸುಮ್ಮನಾದ್ಲು. ಆ ಥರ ನೋಡಿ ಅಲ್ಲಿ ಕೂತಿದ್ದಾರೆ ಇವಾಗ. ಸುಮ್ಮನೆ ಕೂತಿದ್ಲು ಫಸ್ಟು, ಏ ಏನು ಮಾಡ್ತಾಯಿದ್ದಾರೋ ಏನೋ ಅಂತ ಅಂದ್ಕೊಂಡು. ನೋಡಿ ನೀಟಾಗಿ ಕೂತಿದ್ಲು. ನಾನು ಹಂಗೆ ಅನ್ಕೊಂಡಿದ್ದೆ ಹಿಡಿಯೋಕ್ಕಾಗಲ್ಲ ಅಂತ.
ಎಂತದು ಬೀಳ್ತವೆ. ಹೋಯ್ತು ಬಿಡು, ಬೇಡ.
ಸೊ ಸುಮ್ಮನೆ ಕುಂತಿದ್ಲು, ಬಟ್ ಅದು ಕೂದಲು ಕೆಳಗಡೆ ಬಿಂದ್ ಬೀಳ್ತಲ್ವ, ಅದನ್ನು ತೊಗೊಳಕ್ಕೆ ಅಂತ ಹೋದ್ಲು. ಅಷ್ಟರಲ್ಲಿ ಸ್ವಲ್ಪ ತಲೆ ಕೂಡ ಗಾಯ ಆಯಿತು. ಅದನ್ನು ಕೈಗೆ ಅವಳಿಗೆ ಸಡನ್ನಾಗಿ ಅದು ಕೈಗೆ ಸಿಗಲಿಲ್ವಲ್ಲ, ಹಾಗಾಗಿ ಪೊಸಿಷನ್ ಎಲ್ಲ ಚೇಂಜ್ ಆಗೋಯ್ತಲ್ಲ. ಸೊ ಹಂಗಾಗಿ ಅಳ್ತಿದ್ಲು. ನೋಡಿ ಅಲ್ಲಿ ಹಠ ಮಾಡ್ತಿದ್ಲು. ಕು ಇದು ಮಾಡಿಸ್ಕೊಳ್ಳಲ್ಲ ಅಂತ. ಸೊ ಆಮೇಲೆ ಹೆಂಗೋ ಇಟ್ಕೊಂಡು ನೀಟಾಗಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಳು, ಮತ್ತು ಇನ್ನೊಂದು ಸ್ವಲ್ಪ ಹೊತ್ತು ಸ್ವಲ್ಪ ಅಳೋಳು, ಆ ಥರ ಮಾಡ್ತಿದ್ಲು. ಬಟ್ ಬೇ ಇವರು ಕೂಡ ತುಂಬ ನೀಟಾಗಿ ಅಂದರೆ ನಿಧಾನವಾಗಿ ಬೇಗನೆ ಕೂಡ ಮುಡಿ ಕೊಟ್ಟಾಯಿತು. ಬೇಗನೆ ಅದನ್ನೆಲ್ಲ ನೀಟಾಗಿ ಹೇರೆಲ್ಲ ರಿಮೂವ್ ಮಾಡಿದ್ರು. ನೋಡಿ ಆಯಿತು ಫೈನಲಾಗಿ. ನಾನು ಚೆನ್ನಾಗಿ ಕಾಣಲ್ವೇನೋ ಅಷ್ಟೊಂದು ಅಂತ ಅಂದ್ಕೊಂಡಿದ್ದೆ, ಬಟ್ ಇಲ್ಲ, ಚೆನ್ನಾಗಿ ಕಾಣಿಸ್ತಿದ್ಲು. ನೋಡಿ ಇವಾಗೆಲ್ಲ ಆಯಿತು, ಫೈನಲಾಗಿ ಎಲ್ಲ ಆಯಿತು. ನೋಡಿ ಅಲ್ಲಿ ನಮ್ಮ ಅತ್ತೆ ಪಾಪುಗೆ ಬಟ್ಟೆ ಹಾಕ್ತಿದ್ರು, ನವೀನವ್ರು ಕೂಡ ಸ್ನಾನ ಮಾಡ್ತಿದ್ರು ಅಲ್ಲಿ.
ಹೋಗುವಂತ ಅಲ್ಲಿ ಮಾಡ್ಕೊಂಡು ಬರುವಂತ ತಾಯಿ ನಮ್ಮವ್ವ.
ಇನ್ನು ನೆಕ್ಸ್ಟು ಪೂಜೆ ಮಾಡೋಣ ಅಂತ ಬಂದ್ವಿ. ನೋಡಿ ನಮ್ಮ ಅತ್ತೆ ಮಾಡ್ತಾ ಇದ್ದಾರೆ, ನಮ್ಮ ಅತ್ತೆ ಮತ್ತು ನಮ್ಮ ದೊಡ್ಡತ್ತೆ ಪೂಜೆನ ಮಾಡ್ತಾ ಇದ್ದಾರೆ. ಅದಾದಮೇಲೆ ಇದು ನವೀನವರು ಸೆಲ್ಫಿಲಿ ವೀಡಿಯೋ ಮಾಡ್ಕೊಂಡಿದ್ದಾರೆ, ಮಗಳು ಹೇಗೆ ಕಾಣಿಸ್ತಾ ಇದ್ದಾಳೆ ನೋಡಿ. ಸೊ ಅದಾದಮೇಲೆ ಇನ್ನು ನೆಕ್ಸ್ಟು ನಾನು ಕೂಡ ಪೂಜೆ ಮಾಡ್ತಾ ಇದ್ದೀನಿ. ಅಂದರೆ ಪೂ ಅದು ದೇವಸ್ಥಾನದ ಹತ್ರ ಅಲ್ಲಿ ಹೂನಾರನ ತಂದು ಕೊಟ್ಟಿದ್ದರು, ಸೊ ಅದನ್ನು ಹಾಕ್ತಾ ಇದ್ದಾರೆ ಐನವರು. ನಾನು ಪೂಜೆ ಎಲ್ಲ ಮುಗಿಸಿ ಎಲ್ಲ ಮಾಡಿದ್ವಿ. ಆ್ಯಕ್ಚುಲಿ ತುಂಬ ಬೇಗನೆ ಪೂಜೆ ಆಯಿತು. ಅಂದರೆ ಮಾರ್ನಿಂಗ್ ಬೇಗ ಹೋಗಿದ್ರಿಂದ ಬೇಗನೆ ಪೂಜೆ ಆಯಿತು.
ಕೊಡ ಅಣ್ಣ, ಮಂಗಳಾರತಿ ಮಾಡಿ, ಮಂಗಳಾರತಿ ಕೊಡು.
ಹಾಗಾಗಿ ತುಂಬ ಚೆನ್ನಾಗಾಯಿತು ದೇವ್ರ ದರ್ಶನ ಎಲ್ಲ. ಯಾರು ಯಾರೂ ಅಷ್ಟು ಜನ ಇರಲಿಲ್ಲ, ಹಾಗಾಗಿ ದೇವ್ರ ದರ್ಶನ ಎಲ್ಲ ತುಂಬಾ ನೀಟಾಗಾಯಿತು. ಎಲ್ಲೇ ಹೋದರೂ ಅಷ್ಟೇ ದೇವಸ್ಥಾನಗಳಿಗೆ ಹೋದ್ರೇ ಅಷ್ಟು ಏನೋ ಒಂಥರ ನೆಮ್ಮದಿ ಸಮಾಧಾನ ಅಂತ ಅನಿಸುತ್ತೆ ಅಲ್ವಾ? ನಿಮಗೂ ಎಷ್ಟು ಜನಕ್ಕೆ ಹಂಗಾಗುತ್ತೆ ಅಂತ ಕಮೆಂಟ್ ಮಾಡಿ. ನೋಡಿ ಅಲ್ಲಿ ಮಗಳು ಕೈಲಿ ಪೂಜೆನ ಮಾಡಿಸ್ ಗೈಸ್ ಇವಾಗ ಪೂಜೆ ಎಲ್ಲ ಮುಗೀತು. ನೆಕ್ಸ್ಟು ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನೋಡಿ ಇಲ್ಲಿ ನಮ್ಮ ಹಸ್ಬೆಂಡ್ ಅವ್ರು ನಡಿ ನೀನು ಮುಂದೆ ಇದ್ದೀವಿ, ಹೋಗಬೇಕು. ಇದು ಬಂದು ನಮ್ಮ ಮನೆ ದೇವ್ರ ಹೆಣ್ಣು ದೇವ್ರಿದು. ಸೊ ನೆಕ್ಸ್ಟು ಚುಂಚುಂಗಿರಿಗೆ ಹೋಗಬೇಕು, ಭೈರವಂಗೆ. ಇಲ್ಲೆಲ್ಲ ಪೂಜೆ ಎಲ್ಲ ಮುಗಿಸಿ ಮುಡಿ ಎಲ್ಲ ಕೊಟ್ಟಾಯಿತು. ಟೈಮ್ ಎಷ್ಟಾಯಿತು? ಹತ್ತು ಗಂಟೆ ಆಯಿತಾ?
ಒಂಬತ್ತುವರೆ.
ನೈನ್ ತರ್ಟಿ ಟೈಮ್ ಆಗಿದೆ. ಇವಾಗ ಇಲ್ಲಿಂದ ಹೊರಡಬೇಕು, ಚುಂಚನಗಿರಿಗೆ ಹೋಗಬೇಕು.
ಬಾಯ್ ಮಾಡು ಮಗು, ಬಾಯ್ ಮಾಡು, ಬಾಯ್ ಮಾಡಿ, ಬಾಯ್ ಮಾಡಿ, ಬಾಯ್ ಮಾಡಿ, ಬಾಯ್ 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 ಮಾಡು ಮಗಳು.
ನೋಡಿ ಇಲ್ಲಿ ನೋಡಿ ನಮ್ಮ ಪಾಪ.
Bye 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 bye
actually ನಾನು ಅಂದ್ಕೊಂಡಿದ್ದೆ ಚೆನ್ನಾಗಿ ಕಾಣಲ್ಲ ಅಷ್ಟು, ಹೇರೆಲ್ಲ remove ಮಾಡಿಸಿದ್ರೆ ಅಂತ, ಬಟ್ ಇಲ್ಲ, ಚೆನ್ನಾಗಿ ಕಾಣ್ತಿದ್ದಾಳೆ ಗೈಸ್.
bye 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 bye.
ನೋಡಿ ಅಲ್ಲಿ ನಮ್ಮ ಅತ್ತೆ, ದೊಡ್ಡತ್ತೆ ಅವರೆಲ್ಲ ಹೋಗ್ತಾ ಇದ್ದಾರೆ.
ಚುಪ್ಪು ನನ್ ಚುಪ್ಪು ಸೂಪರ್ ನನ್ ಚುಪ್ಪು.
ನೋಡಿ ಇದು ಬಂದು ಮನೆ ದೇವ್ರಿಲ್ಲಿ.
ಅವ್ರಿಗೆಲ್ಲ ಬಾಯ್ ಮಾಡ್ತಾ ಇದೀಯಾ?
ಯಾರು?
ಸೊ ಇವಾಗ ಕಾರಿಗೆ ತೀರ್ಥ ಹಾಕ್ಸಿರ್ಲಿಲ್ಲ, ಹಾಗಾಗಿ ತೀರ್ಥ ಹಾಕ್ಸ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಹೊರಡ್ತೀವಿ.
ನಿಮ್ಮ ಮಗಳಾರ?
ಪೂಜೆ ಎಲ್ಲ ಚೆನ್ನಾಗಾಯಿತು ಅಲ್ವಾ? ಹೆಂಗೋ ಬೇಗ ಬಂದಿದ್ದಕ್ಕೆ ಬೇಗ ಮುಗೀತು.
ಬೋ
ಸುಬೋ ಸುಬ್ಬ ಮರಿ
ಬುಬಿ ಸುಬ್ಬು ಅಲ್ಲಿ ಮಾಡಕ್ಕಾಗ್ತದೆ.
ಫ್ರಾಕ್ ಸ್ವಲ್ಪ ದೊಡ್ಡ.
ಹ್ಞೂ, ಹಿಂಗೆ ಇರ್ಬೇಕು, ಕರೆಕ್ಟ್ ಆಗದ ಇದಕ್ಕೆ.
ಸೊ ಆಮೇಲೆ ಸಿಗ್ತೀವಿ ಗೈಸ್. ನೆಕ್ಸ್ಟು ಅಲ್ಲಿ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸಿ ಇದು ಬಂದು ನವೀನ್ ಅವ್ರ ಫ್ರೆಂಡ್ ಮನೆಗೆ ಬಂದ್ವಿ. ಅಂದರೆ ಆನ್ the way ಅವ್ರ ಊರಿರೋದು. ಸೊ ಅಲ್ಲಿ ಅವ್ರ ಅಮ್ಮನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಅವ್ರ ಮನೆಗೆ ಬಂದ್ವಿ. ಮನೆ ಅಂತೂ ತುಂಬಾ ಚೆನ್ನಾಗಿದೆ ಅವ್ರ ಮನೆ. ಸೊ ಅವರು ಅವ್ರ ಅಮ್ಮನೂ ಕೂಡ ಅಷ್ಟೇ ತುಂಬ ನೀಟಾಗಿ ಮಾತಾಡಿಸಿ ಕಳಿಸಿದ್ರು. ನೋಡಿ ಇವಾಗ ಹೊರಡ್ತಾ ಇದ್ದೀವಿ ಚುಂಚನಗಿರಿಗೆ. ಇನ್ನೇನು ಸ್ವಲ್ಪ ಹೊತ್ತು ಚುಂಚನಗಿರಿ ದೇವಸ್ಥಾನಕ್ಕೆ ಹೋಗ್ತೀವಿ. ಅಲ್ಲೇ ವೀಡಿಯೋನ ಮಾಡಿಕೊಂಡೆ, ಅಂದರೆ ಫಾರೆಸ್ಟ್ ಥರ ಇದೆಯಲ್ಲ, ಸೊ ಅದಕ್ಕೆ ವೀಡಿಯೋನ ಮಾಡಿಕೊಂಡೆ ಹೋಗ್ತಾ ಇರೋದನ್ನು. ನೋಡಿ ಅವರು ನಮ್ಮ ದೊಡ್ಡ ಮಾವ ಅಲ್ಲಿ ಕೂತಿರೋರು ನವೀನ್ ಪಕ್ಕ.
ಹಾಯ್ ಫ್ರೆಂಡ್ಸ್, ಇವಾಗ ಆದಿಚುಂಚನಗಿರಿ ಬಂದು ನನ್ನ ಮಗಳು ಮಲ್ಕೊಬಿಟ್ಟಿದ್ದಾಳೆ.
ಹಿಂಗೆ ನಡ್ಕೊ ಬರಲ್ಲ. ಹ್ಞೂ ನೋಡಿ ಇಲ್ಲಿ ದೇವಸ್ಥಾನದ ಮೇಲ್ಗಡೆ ಈ ಥರ ಶಾಪ್ಗಳೆಲ್ಲ ಇದೆ. ಅಂದರೆ ಏನಾದರೂ ಆಟ ಸಾಮಾನು ಅಂದರೆ ಐಟಮ್ಸ್ ಏನಾದರೂ ತೊಗೊತೀವಿ
ಯಾರು ಮೆಟ್ಕೊಂಡು ಚೆನ್ನಾಗಿರೋ ಬಿಟ್ಬಿಟ್ಟು ಮೆಟ್ಕೊಂಡು ಹೋಗ್ತಾರಪ್ಪ.
ಅಂದರೆ ಅಲ್ಲಿ ಅಮೌಂಟ್ ಕೊಡಬೇಕೇನೋ. ಇಲ್ಲಿ ನೋಡಿ, ಇಲ್ಲಿ ಹ್ಞೂ ಇಲ್ಲೇ ಬಿಟ್ಟೈತಲ್ಲ, ಇಲ್ಲೇ ಐತೆ. ಗೈಸ್ ಇವಾಗ ಹಣ್ಕಾಯಿ ತಗೊಂಡು ಹೋಗ್ತಾ ಇದ್ದೀವಿ ಮೇಲೆ. ಅಲ್ಲಿ ನೋಡಿ ಇಲ್ಲೇನೋ ಕೆಲಸ ಮಾಡಿಸ್ತಾ ಇದ್ದಾರೆ. ಅಲ್ಲಿ ಆ್ಯಕ್ಚುಲಿ ಕೆಳಗಡೆ ಬಂದರೆ ಅಲ್ಲಿಂದ ಸ್ಟೆಪ್ಸ್ ಇದೆ, ಸ್ಟೆಪ್ಸ್ ಹತ್ಕೊಂಡು ಬರಬೇಕು. ಬಟ್ ಇಲ್ಲಿ ವೆಹಿಕಲಲ್ಲಿ ಬಂದರೆ ಈ ಸೈಡ್ ಬರ್ಬೇಕು. ನೋಡಿ ಇಲ್ಲೆಲ್ಲ ಇನ್ನೂ ಮಾಡ್ತಾನೆ ಇದ್ದಾರೆ. ನೋಡಿ ಗೈಸ್ ಬಂದು ಅಂದರೆ ಪೂಜೆ ಎರಡು ಗಂಟೆ ಮೇಲೆ ಅಂತೆ. ಸೊ ಅದಕ್ಕೆ ಇಲ್ಲೇ ವೆಯ್ಟ್ ಮಾಡ್ಬೇಕು. ಇವಾಗ ಕ್ಲೋಸ್ ಮಾಡಿದ್ದಾರೆ.
ನೋಡ್ರಿ.
ದೇವಸ್ಥಾನದೊಳಗಡೆ ವೀಡಿಯೋನ ಮಾಡೋಂಗಿಲ್ಲ, ಆ್ಯಕ್ಚುಲಿ ಫೋನ್ ಅಲೋ ಇಲ್ಲ. ಸೊ ನವೀನ್ ಅವ್ರು ಹೇಗೋ ಕಷ್ಟಪಟ್ಟು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಬೇಕಲ್ವ ಅಂತ ಅಂದ್ಕೊಂಡು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಮಾಡ್ಕೊಂಡಿದ್ದೀನಿ. ಸೊ ಅವನ್ನ ಅಟ್ಯಾಚ್ ಮಾಡಿದ್ದೀನಿ. ನಿಮಗೂ ಗೊತ್ತಿದೆ ಎಷ್ಟೋ ದೇವಸ್ಥಾನಗಳಲ್ಲಿ ಆ ಥರ ರೆಸ್ಟ್ರಿಕ್ಷನ್ ಇದೆ, ಫೋನ್ ಅಲೋ ಇರಲ್ಲ. ಸೊ ಏನಾದರೂ ವೀಡಿಯೋ ಮಾಡೋದು ನೋಡ್ಕೊ ನೋಡಿದರೆ ಅಲ್ಲೇ ಬೈದು ಬಿಡ್ತಾರೆ. ಸೊ ಅದು ಬೇರೆ ಭಯ ಆಗ್ತಿತ್ತು ನನಗೆ, ಏನಂತಾರೋ ಏನು ಯಾರಾದರೂ ನೋಡಿಬಿಟ್ರೆ ಅಂತ. ಸೊ ಇದಿನ್ನೂ ಎಂಟ್ರಿ, ಅಂದರೆ ಇನ್ನೂ ಪೂರ್ತಿ ಗರ್ಭಗುಡಿ ಹತ್ರ ಏನೂ ಹೋಗಿಲ್ಲ ನೋಡಿ. ಇದು ಬಂದು ಗರ್ಭಗುಡಿ ಹತ್ರ ಅಲ್ಲಿ ದೇವರು. ಸೊ ಅಲ್ಲಿ ಹಾಗೇನೆ ಕ್ಲಿಪ್ಪಿಂಗ್ಸ್ ಮಾಡ್ಕೊಂಡ್ಬಿಟ್ಟೆ ಸಡನ್ನಾಗಿ. ಪೂಜೆ ಎಲ್ಲ ಮುಗಿಸಿ ಹೊರಡ್ತಾ ಇದ್ದೀವಿ ನೋಡಿ ಇವಾಗ. ಅದಾದಮೇಲೆ ನೆಕ್ಸ್ಟು ಇಲ್ಲಿ ಅಡುಗೆನ ಮಾಡಲಿಕ್ಕೆ ಅಂತ ಬಂದ್ವಿ. ಅಂದರೆ ಇಲ್ಲಿ ಬಂದು ಎಡೆನ ಮಾಡಬೇಕು. ಅಂದರೆ ಇಲ್ಲಿ ಅಡುಗೆ ನಾವು ನಾನ್ ವೆಜ್ ಏನು ತೊಗೊತೀವಿ ಮಾಡಿಬಿಟ್ಟು ಎಡೆನ ಇಟ್ಬಿಟ್ಟು ಪೂಜೆ ಮಾಡ್ಕೊಂಡು ಹೋಗಬೇಕು. ನೋಡಿ ನನ್ನ ಮಗಳು ಗಲಾಟೆ ಮಾಡ್ತಾ ಇದ್ದಾಳೆ. ಸೊ ಇಲ್ಲಿ ಈ ಪ್ಲೇಸ್ ಬಂದು ಇಲ್ಲಿ ದೇವಸ್ಥಾನದಿಂದ ಮುಂದೆ ಇರೋದು ಇದು. ಸೊ ಇಲ್ಲಿ ಅಂತೂ ಯಾರೂ ಇರಲಿಲ್ಲ ಗೈಸ್, ತುಂಬಾ ಸೈಲೆಂಟ್ ಆಗಿತ್ತು ಜಾಗ. ಎಷ್ಟು ಚೆನ್ನಾಗಿತ್ತು ಅಂದರೆ ನಮ್ಗೆ ಅಡುಗೆ ಮಾಡಿದ್ದು ಗೊತ್ತಾಗಲಿಲ್ಲ. ಸೊ ಅಷ್ಟು ಬೇಗನೆ ಅಡುಗೆ ಮಾಡಿದ್ವಿ ನೋಡಿ. ನವೀನವ್ರು ಹೋಗಿ ಚಿಕನ್ ಎಲ್ಲನೂ ತೊಗೊಂಡು ಬಂದರು. ಅಲ್ಲಿ ಮಸಾಲೆ ಎಲ್ಲ ರುಬ್ಕೊಡ್ತಾರೆ ಅವರೇ ಕೂಡ. ನಾವು ಇಲ್ಲಿಂದ ಏನೂ ಐಟಮ್ಸ್ ತೊಗೊಂಡೋಗಿರಲಿಲ್ಲ, ಅಲ್ಲೇ ಅಂಗಡಿಲೇ ಎಲ್ಲ ಪಾತ್ರೆ, ಸ್ಟವ್ ಆಗಿರ್ಬೋದು ಪ್ರತಿಯೊಂದೂ ಅಲ್ಲೇ ತೊಗೊಂಡು ಅಲ್ಲೇ ಅಡುಗೆನ ಮಾಡಿದ್ದು. ಸೊ ತುಂಬಾ ಚೆನ್ನಾಗಿತ್ತು, ಪೀಸಾಗಿತ್ತು ಪ್ಲೇಸ್ ಅಂತೂ ತುಂಬಾ ಮಸ್ತಾಗಿದೆ. ನಾನು ನೋಡೇ ಇರಲಿಲ್ಲ ಇಲ್ಲಿ, ಸಖತ್ತಾಗಿತ್ತು. ಸೊ ನನ್ನ ಮಗಳು ನೋಡಿ ಅಲ್ಲಿ ಹಾಯ್ ಮಾಡು ಅಂತಂದರೆ ಹಾಯ್ ಮಾಡ್ತಾ ಕೂತಿದ್ಲು. ಇನ್ನೊಂದು ಏನು ಹೇಳಬೇಕು ಅಂತಂದರೆ ನನ್ನ ಮಗಳದು ಈ ಈ ದಿನ ನಾವು ಹೋಗಿದ್ವಲ್ಲ, ಆ ದಿನ ಒಂದು ಚೂರು ಗಲಾಟೆ ಮಾಡಿರಲಿಲ್ಲ. ಎಷ್ಟು ಸೈಲೆಂಟಾಗಿ ಹ್ಯಾಪಿಯಾಗಿದ್ಲು ಅಂದರೆ ನನಗೆ ಶಾಕ್ ಆಗ್ತಿತ್ತು, ಇಷ್ಟೊಂದು ಚೆನ್ನಾಗಿದ್ದಾಳಲ್ಲ ಪಾಪು ಅಂದರೆ. ಎಲ್ಲರೂ ಹೊರಗಡೆ ಹೋದರೆ ಅಳೋಳು, ಹಠ ಮಾಡೋಳು, ಈ ಥರ ಮಾಡ್ತಿದ್ದೋಳು. ಸೊ ಏನನ್ನೂ ರಗಳೆ ಮಾಡಲಿಲ್ಲ. ಅದಾದಮೇಲೆ ನೋಡಿ ನೆಕ್ಸ್ಟು ಹಾಫ್ ಆನ್ ಅವರಲ್ಲಿ ಅಡುಗೆ ಎಲ್ಲ ರೆಡಿ ಆಯಿತು. ಅದಾದಮೇಲೆ ಅಲ್ಲಿ ಪ್ಲೇಟ್ಗೆ ಎಡೆನ ಅಲ್ಲಿ ಮರದ ಹತ್ರ ಪೂಜೆ ಮಾಡ್ಕೊಂಡು ಬರಬೇಕು, ತೆಳಿಗೆ ಮಾಡಬೇಕು. ಹಾಗಾಗಿ ಪ್ಲೇಟ್ಗೆ ಎಲ್ಲನೂ ಇಡ್ತಾಯಿದ್ರು ಹೋಗಿ ಪೂಜೆ ಮಾಡ್ಕೊಂಡು ಬರಲಿಕ್ಕೆ ಅಂತ ಅಂದ್ಬಿಟ್ಟು. ನೆಕ್ಸ್ಟು ಅದಾದಮೇಲೆ ನೋಡಿ ನಮ್ಮ ಅತ್ತೆ ಮತ್ತು ದೊಡ್ಡತ್ತೆಯವರು ಪೂಜೆ ಮಾಡ್ತಾಯಿದ್ದಾರೆ ಇಟ್ಬಿಟ್ಟು ಇಲ್ಲೇ. ಅಂದರೆ ಅಡುಗೆ ಮಾಡ್ತೀವಲ್ಲ ಅಲ್ಲಿಂದ ಸ್ವಲ್ಪ ಬ್ಯಾಕ್ ಸೈಡು ಅಲ್ಲೇ ಇಟ್ಬಿಟ್ಟು ಪೂಜೆ ಮಾಡ್ಕೊಂಡು ಬರಬೇಕು. ಅದಾದಮೇಲೆ ನೆಕ್ಸ್ಟು ನಾವು ಕೂತ್ಕೊಂಡು ಎಲ್ಲ ಊಟ ಮಾಡಿದ್ವಿ. ಲಾಸ್ಟಲ್ಲಿ ಪೂಜೆ ಎಲ್ಲ ಮಾಡಿ ಅಲ್ಲೆಲ್ಲ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಸೊ ನಂದು ಆಲ್ರೆಡಿ ಊಟ ಆಗಿತ್ತು, ಆಮೇಲೆ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ನನ್ನ ಮಗಳಿಗೂ ಕೂಡ ನಾನು ಇದುವರೆಗೂ ಏನೂ ನಾನ್ ವೆಜ್ ತಿನ್ನಿಸಿರಲಿಲ್ಲ. ಸೊ ಅವತ್ತು ತಿನ್ನಿಸ್ದೆ. ನೋಡ್ತಾ ಇದ್ದೀವಿ ಗೈಸ್, ಎಲ್ಲ ಆಯಿತು. ಎಷ್ಟೊಂದು ತಾವ್ರೆ ಹೂವು ನೋಡಲಿ ಬಂಗಾರ ನೋಡಲಿ, ಲೋಟಸ್ ಎಷ್ಟೊಂದವೆ. ಥರ ಜಾಗ ಚೆನ್ನಾಗಿದೆ ಗೈಸ್ ಇಲ್ಲಿ
ಬಿಟ್ರೆ ನೀವೇನು ಗಾಡಿ ಹಾಕೊಂಡೋಗ್ತೀರಾ?
ನೋಡಿ, ಇಲ್ಲಿ ಎಷ್ಟು ಪೀಸಾಗಿದೆ.
ನವೀನ್ ನಾನು ಹಾಕೊಂಡೋಗ್ತೀವಿ.
ಅಷ್ಟೇ ಗೈಸ್, ಇವತ್ತಿನ ಡೇ ತುಂಬಾ ಚೆನ್ನಾಗಿತ್ತು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನೂ ಯಾರೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ, ಓಕೆನಾ? ಬಾಯ್ ಮಾಡು, ಬಾಯ್ ಪಾಪ, ಬಾಯ್ ಮಾಡು, ಬಾಯ್. ಹ್ಞೂ.